ನಮಸ್ಕಾರ, ನನ್ನ ಹೆಸರು ಜಯಶ್ರೀ. ನಾನು 10ನೇ ತರಗತಿಯಲ್ಲಿ ಓದುತ್ತಿದ್ದೇನೆ, ಸರ್ಕಾರಿ ಪ್ರೌಢಶಾಲೆ ಅರಸೀಕೆರೆ. ಅಧ್ಯಾಯ 2, ಆಮ್ಲಗಳು, ಪ್ರತ್ಯಾಮ್ಲಗಳು ಮತ್ತು ಲವಣಗಳು. ಅದರಲ್ಲಿ ಬರುವಂತಹ ಚಟುವಟಿಕೆ 2.5, ಲೋಹದ ಕಾರ್ಬೋನೇಟ್ ಮತ್ತು ಲೋಹದ ಹೈಡ್ರೋಜನ್ ಕಾರ್ಬೋನೇಟ್ಗಳು ಆಮ್ಲದೊಂದಿಗೆ ಹೇಗೆ ವರ್ತಿಸುತ್ತವೆ ಎಂದು ಈ ಪ್ರಯೋಗದ ಮೂಲಕ ನಾವು ತಿಳಿಯಬಹುದು. ಈ ಪ್ರಯೋಗಕ್ಕೆ ಬೇಕಾಗುವ ಸಾಮಗ್ರಿಗಳು: ಒಂದು ಸ್ಟ್ಯಾಂಡ್, ದುಂಡುದಳ ಫ್ಲಾಸ್ಕ್, ಎರಡು ರಂಧ್ರಗಳಿರುವ ಒಂದು ಬಿರಡೆ, ತೀಸಲಾಲಿಕೆ, ನಿರ್ಗಮನ ನಾಳ, ಪ್ರಣಾಳ, ಸ್ಪ್ಯಾಚುಲಾ, ಇಂಕ್ ಫಿಲ್ಲರ್, ಹಿಡಿಕೆ, sodium carbonate, lime water, hydrochloric ಆಮ್ಲ. ಮೊದಲಿಗೆ ಈ ಬಿರುಡೆಯನ್ನು ತೆಗೆಯಬೇಕು. ಸ್ಪ್ಯಾಚುಲಾದ ಮೂಲಕ ಸೋಡಿಯಂ ಕಾರ್ಬೋನೇಟ್ ಅನ್ನು 2 ಚಮಚದಷ್ಟು ದುಂಡುದಳ ಫ್ಲಾಸ್ಕ್ ಒಳಗೆ ಹಾಕಬೇಕು. 2 ಚಮಚದಷ್ಟು ಸೋಡಿಯಂ ಕಾರ್ಬೋನೇಟ್ ಅನ್ನು ಸ್ಪ್ಯಾಚುಲಾದ ಮೂಲಕ ದುಂಡುದಳ ಫ್ಲಾಸ್ಕ್ಗೆ ಹಾಕಲಾಗಿದೆ. ನಂತರ ಈ ಬಿರಡೆಯನ್ನ ಮುಚ್ಚಬೇಕು. ಇದು ಹೈಡ್ರೋಕ್ಲೋರಿಕ್ ಆಮ್ಲ. ಇದನ್ನ ನಾವು ಬಳಸಬೇಕಾದ್ರೆ ತುಂಬಾ ಎಚ್ಚರಿಕೆಯಿಂದ ಬಳಸಬೇಕು, ಏಕೆಂದರೆ ಇದು ವಿನಾಶಕಾರಿಯಾಗಿರುತ್ತದೆ. ಬಹಳ ಎಚ್ಚರಿಕೆಯಿಂದ ಇದನ್ನ ಬಹಳ ಎಚ್ಚರಿಕೆಯಿಂದ ಹಾಕಬೇಕು. ಲೈಮ್ ವಾಟರ್ ಅನ್ನ ಇದಕ್ಕೆ ಹಾಕಬೇಕು. ಇಲ್ಲಿ ನೀವು ನೋಡಬಹುದು, ಗಮನಿಸಿ, ಮೊದಲು ನಾವು ಲೈಮ್ ವಾಟರ್ ಅನ್ನ ತೆಗೆದುಕೊಂಡಾಗ ಅದು ಬಣ್ಣರಹಿತ ಆಗಿತ್ತು. ಈಗ ನಿಧಾನವಾಗಿ ನಿಧಾನವಾಗಿ ಬಿಳಿಯ ಬಣ್ಣಕ್ಕೆ ಪರಿವರ್ತನೆ ಆಗುತ್ತದೆ. ಅಂದ್ರೆ ನಾವಿಲ್ಲಿ ತಿಳ್ಕೊಬಹುದೇನಂದ್ರೆ, ಇಲ್ಲಿ ನಾವು ಹೈಡ್ರೋಕ್ಲೋರಿಕ್ ಆಮ್ಲ ಮತ್ತು ಸೋಡಿಯಂ ಕಾರ್ಬೋನೇಟ್ ಎರಡು ವರ್ತಿಸಿ ಇಲ್ಲಿ ಕಾರ್ಬನ್ ಡೈಆಕ್ಸೈಡ್ ಅನ್ನ ಉತ್ಪತ್ತಿ ಮಾಡುತ್ತವೆ. ಹಾಗಾಗಿ ಇಲ್ಲಿ ಬಣ್ಣರಹಿತವಾದ ಒಂದು ನೀರು, ಅದ್ ಲೈಮ್ ವಾಟರ್ ಅಥವಾ ಸುಣ್ಣದ ತಿಳಿ ನೀರು, ಈಗ ಬಿಳಿಯ ಬಣ್ಣಕ್ಕೆ, ಹಾಲಿನಂತೆ ಬಿಳಿಯ ಬಣ್ಣಕ್ಕೆ ಪರಿವರ್ತನೆ ಆಗುತ್ತಿದೆ. ಅದರಲ್ಲಿ ಉತ್ಪತ್ತಿ ಆಗುತ್ತಿರುವುದು ಕಾರ್ಬನ್ ಡೈಆಕ್ಸೈಡ್ ಅನಿಲವಾಗಿದೆ. ಇನ್ನೊಮ್ಮೆ ಗಮನಿಸಿ, ಈಗ ಹಾಲಿನಂತೆ ಬೆಳ್ಳಗಾಗುತ್ತಿದೆ.
ಇದಕ್ಕೆ ಕಾರಣ ಕಾರ್ಬನ್ ಡೈಆಕ್ಸೈಡ್. ಏನು ತಿಳಿಯಬಹುದೇನೆಂದರೆ ಕ್ಯಾಲ್ಸಿಯಂ ಹೈಡ್ರಾಕ್ಸೈಡ್ ಕಾರ್ಬನ್ ಡೈಆಕ್ಸೈಡ್ ಜೊತೆ ವರ್ತಿಸಿ ಕ್ಯಾಲ್ಸಿಯಂ ಕಾರ್ಬೋನೇಟ್ ಮತ್ತು ನೀರನ್ನ ಉತ್ಪತ್ತಿ ಮಾಡುತ್ತದೆ ಎಂದು ನಾವು ಇಲ್ಲಿ ಈ ಪ್ರಯೋಗದ ಮೂಲಕ ನಾವು ತಿಳಿಯಬಹುದು. ಧನ್ಯವಾದಗಳು.